ವಿದ್ಯಾ ಕುರ್ತಕೋಟಿ ಮ್ಯಾಮ, ಆಮೇಲೆ ನಮ್ಮ ತಂಗಿ ಯಜಮಾನ್ರು ವಿಶ್ವನಾಥ್ ಅಂತ ಅವ್ರು ಮಾಡಿದ್ದಾರೆ.
ಹಾ.
ಆಮೇಲೆ ಸುಜಾತ ಅವಳು ಮಾಡಿದಾಳೆ. ಎಲ್ಲರೂ ಹೇಳಿದ್ದಾರೆ. ಮತ್ತು ಅವ್ರಿಗಂತೂ ಬಹುಮಾನ ಅದ ನಮ್ಮ ಕಡೆಯಿಂದ. ಇಲ್ಲಿ ನೋಡಿ, ಟೈಮ್ ಎಷ್ಟಾಗದ. ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶನಿವಾರ. ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ನಾನು. ಈ ಡ್ರೆಸ್ ನೋಡಿ ಗೊತ್ತಾಗಿರ್ಬೇಕು ನಾನು ಯಾಕೆ ಈ ಡ್ರೆಸ್ ಹಾಕೊಂಡಿದ್ದೀನಂತ. ಇವತ್ತ ನಮ್ಮ ಸಾಂಗ್ ರಿಲೀಸ್ ಆಗೋದದ. ಆಮೇಲೆ ಎಷ್ಟು ಗಂಟೆಗೆ ಅಂದ್ರ ಹತ್ತು ಗಂಟೆ, ಬೆಳಿಗ್ಗೆ ಹತ್ತು ಗಂಟೆಗ.
ಕೃಷ್ಣಾನಿ ಬೇಗನೆ ಬಾರೋ ಚಿತ್ರದಿಂದ ಚಿತ್ರೀಕರಿಸಿದಂತ ಒಂದು ಚಿತ್ರಗೀತೆಗೆ ನಮ್ಮ ಧರ್ಮಪತ್ನಿ ಸಂಗೀತ ಅವರು ಹೆಜ್ಜೆ ಹಾಕಿದ್ದಾರೆ.
ಹಾ.
ಅದರಲ್ಲಿ ನಂದು ಕೂಡ ಸ್ವಲ್ಪ ಪಾತ್ರ ಇದೆ. ಆ, ಕೃಷ್ಣ ಜನ್ಮಾಷ್ಟಮಿ ಸೋಮವಾರ ದಿವಸ ಬಿಡಬೇಕಂತ ಮಾಡಿದ್ವಿ. ಆದ್ರೂ ಇವತ್ತು ಮತ್ತು ನಾಳೆ ಎರಡು ಸಂಡೇ ಮತ್ತು ಸ್ಯಾಟರ್ಡೇ ರಜೆ ಇದೆಯಲ್ಲ, ಎಲ್ಲರಿಗೂ ಅಭಿಮಾನಿಗಳಿಗೆ ನೋಡ್ಲಿಕ್ಕೆ ಅನುಕೂಲ.
ಕೃಷ್ಣ, ನಿನ್ ಸಲುವಾಗಿ ಬೇಗನೆ ಬಾರು ಅಂತ ಹೇಳಿ ನಿನಗೆ ನಾನು ನಿನ್ ಸಾಂಗ್ ನಾನು ಮಾಡಿದ್ದೀನಿ. ಮತ್ತೆ ನನ್ನ ಎಲ್ಲಾ ಸಬ್ಸ್ಕ್ರೈಬರ್ ಕರ್ಕೊಂಡ್ ಬರ್ತಿ, ಎಲ್ಲರಿಗೂ ನನ್ನ ಹಾಡ ತೋರಿಸ್ತಿ. ನನ್ನ ಹಾಡ ಎಲ್ಲರೂ ನೋಡುವಂಗಾಗ್ಲಿ, ಎಲ್ಲ ಒಳ್ಳೇದಾಗ್ಲಿ. ನನಗೆ ನಿಮ್ಮ ಆಶೀರ್ವಾದನೂ ಬೇಕು. ಅಭಿಮಾನಿ ದೇವರೇ, ನನಗೆ ಆಶೀರ್ವಾದ ಮಾಡಿ. ಇಲ್ಲಿ ನೋಡಿ, ಎಷ್ಟಾಗ ಟೈಮ? ಎಂಟೂವರೆ ಆಗ್ಲಿಕ್ಕೆ ಬಂದದ ನೋಡಿ. ಏನ್ ಮಾಡೋದು? ಇವತ್ತ ನಾನು ಎಷ್ಟು ಖುಷಿಯಿಂದ ಇದ್ದೀನಿ ಗೊತ್ತಾ? ನಂದು ಇವತ್ತ ಸಾಂಗ್ ನಾನು ಮಾಡಿದ್ದೆ ಕೃಷ್ಣಾನಿ ಬೇಗನೆ ಬಾರು ಬರ್ತಾ ಇದೆ. ಇವತ್ತು ಸುಜಾತನ ಕೆಲ್ಸಕ್ಕೆ ಬಂದಿಲ್ಲ. ನಾನು ಎಷ್ಟು ಖುಷಿಯಿಂದ ಪಟ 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 ಎಲ್ಲ ತಿಂಡಿ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಹತ್ತು ಗಂಟೆ ತನಕ ವಿಡಿಯೋ ನೋಡಕ್ಕೆ ಕೂತ್ಕೊಳ್ಳೋಣಂತ ನಾನೆಲ್ಲ ರಾತ್ರಿ ಎಲ್ಲ ನಾನು ನಿದ್ದೆನೇ ಮಾಡಿಲ್ಲ. ನನಗೆ ಯೋಚನೆ ಇಲ್ಲ, ಅದೇ ತಲೆ ಒಳಗೆ ಬರ್ತಾ ಇತ್ತು. ನನ್ನ ಸಾಂಗ್ ಬರ್ತದ, ಅತ್ತೆಗೆ ಹೆಂಗೆ ತೋರಿಸ್ಲಿ, ಯಾವ ರೀತಿ ಮಾಡಲಿ ಅಂತ ನಾ ಯೋಚನೆ ಮಾಡ್ತಾ ಇದ್ದೆ. ಬೆಳಿಗ್ಗೆ ಸುಜಾತ ಮೇಡಮ್ ಅವ್ರು ಫೋನ್ ಮಾಡಿಬಿಟ್ರು ಆರೂವರೆಗೆ. ಅಂದ್ರೆ ನನಗೆ ತಲೆ ನುಸಾತದ ಆಂಟಿ ಅಂತಂದ್. ಆಯ್ತಮ್ಮ, ತಲೆ ನುಸಾತದ, ಆಮೇಲೆ ಎಂಟು ಗಂಟೆಗೆ ಬಾ ಸುಜಾತ ಅಂತಂದೆ. ನಂದು ಸ್ನಾನ ಮುಗಿಸ್ಕೊಂಡೆ. ಅತ್ತೆಯವ್ರಿಗೆ ಈಗ ಶಾವ್ಗೆ ಉಪ್ಪಿಟ್ಟು ಮಾಡೋದದ. ಅವ್ರಿಗೆ ಶಾವ್ಗೆ ಉಪ್ಪಿಟ್ಟು ಕೊಡ್ತೀನಿ. ಗುಳುಂ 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 ತಿಂತಾರೆ. ಆಮೇಲೆ ಹಾಡ ಎಲ್ಲ ತೋರಿಸ್ತೀನಿ ಅವ್ರಿಗೆ. ಎಷ್ಟು ಖುಷಿ ಪಡ್ತಾರ ನಮ್ಮ ಅತ್ತೆ ನೋಡ್ರಂತೆ ನೀವು. ಇಲ್ಲಿ ನೋಡಿ, ನಮ್ಮ ಮನೆಯೊಳಗೆ ಶಾವ್ಗಿ ಅದ, ಮೌಸಿ ತಂದು ಕೊಟ್ಟಾರ ನಮ್ಮ ಮನೆಯವ್ರ ಅಕ್ಕ ಅವರು, ಎಲ್ಲಮ್ಮಕ್ಕ. ಮತ್ತೆ ಈ ಶಾವ್ಗಿ ನಾನು ಹಂಗ ಮಾಡ್ತಿದ್ದೆ ಮೊದಲ, ಹಿಂಗ ಮುರಿತಿರ್ಲಿಲ್ಲ, ಹಿಂಗ ಹಿಂಗ್ ಮಾಡಿ ಹಿಂಗ ಮುರಿತಿರ್ಲಿಲ್ಲ. ಆಮೇಲೆ ನಮ್ಮ ಅತ್ತೆ ನನ್ಗೆ ಹೇಳ್ಕೊಟ್ರು, ಶಾವ್ಗಿ ಯಾವಾಗ್ಲೂ ಮುರಿಬೇಕ, ಹಿಂಗ ಬಾಯಾಗ ಉದ್ದು ಉದ್ದು ಉದ್ದ ಶಾವ್ಗಿ ಇದು ಬರ್ತಾವ, ಹಿಂಗ ಶಾವ್ಗಿ ಮುರಿದ ಸಣ್ಣ ಮಾಡಿ ಮಾಡ್ಬೇಕಂದ್ರು. ನನಗೆ ಅದ ಹೇಳಿದ ನೆನಪೈತಿ, ಅದಕ್ಕೆ ಪೂರ್ತಿ ಸಣ್ಣ ಮಾಡಿ ಇಟ್ಟಿದ್ದೀನಿ. ಶಾವ್ಗಿ ಉಪ್ಪಿಟ್ಟು ರೆಡಿ ಮಾಡ್ತೀನಿ. ನಿಮಗೆಲ್ಲ ಉಪ್ಪಿಟ್ಟು ಇಷ್ಟನಾ ಶಾವ್ಗಿ ಉಪ್ಪಿಟ್ಟು? ನೀವೆಲ್ಲರೂ ಮಾಡ್ತೀರಿ ಮನ್ಯಾಗ? ಕಮೆಂಟ್ ಮಾಡ್ರಿ ಹಾ ನನಗೆ. ಈ ಕಡೆ ಶಾವ್ಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಚಾವ್ ಮಾಡ್ತಾ ಇದ್ದೀನಿ. ಬಂದ್ರು ನೋಡಿ ಅತ್ತೆ. ಅತ್ತೆ ಎತ್ತಿಯ ಶಾಲೆಗೆ ಗೆಳೆಯ.
ಪೋರ್ಗೀಚ ಶಾಳಾ ಕಡೆ गेली.
हां.
ನೋಡಿ, ಎಷ್ಟೊಂದು ಸುಳ್ಳು ಹೇಳೋದಾಯ್ತು ಅತ್ಯಾಗ. ಸುಜಾತ ಸ್ಕೂಲಿಗೆ ಹುಡುಗಿ ಬಿಡಾಕ್ ಹೋಗ್ಯಾಳಂತ, ಆರಾಮಿಲ್ಲ ಅಂತಂದ್ರೆ ಏನಾಯ್ತು, ಮತ್ತು ಯಾರು ಕೆಲಸ ಮಾಡೋರು, ಯಾವಾಗ ಬರ್ತಾಳು, ಏನೇನ ನೀವು ಒಬ್ಬಾಕೆ ಕೆಲಸ ಮಾಡಕ್ಕೆ ಏನೇನು ಮಾಡ್ತಿ, ನೂರು ಪ್ರಶ್ನೆ ಕೇಳ್ತಾರೆ. ಟೈಮ್ ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂದದ. ಅಪ್ಪಗೆ ಭೇಟಿ ಆಗೋಣ ಅಂತ ಇದ್ದೀನಿ. ಎಷ್ಟೋದಾಯ್ತು ಗೊತ್ತಾ ಅಪ್ಪಗೆ ಭೇಟಿಯಾಗಿ ಬರೋಣ ಅಂದ್ರೆ ನಾನು ಕೆಳಗಿನ ಇಲ್ಲಿ ಮನೆ ಒಳಗಿನ ಕೆಲಸನ ಮುಗಿತಾ ಇಲ್ಲ, ಯಾವಾಗ ಮುಗಿತಾವ ಹೇಳಿ ನೋಡೋಣ. ಪಾಪ ಎಷ್ಟೊಂದು ವಿಡಿಯೋ ಎಲ್ಲ ರಾತ್ರಿ ಕೂತ್ಕೊಂಡು ಏನೇನೋ ಏನೇನೋ ಎಡಿಟಿಂಗ್ ಮಾಡಿ ಎಲ್ಲ ನೀಟಾಗಿ ಮಾಡಿ ಡೌನ್ಲೋಡ್ ಮಾಡಿ ಎಲ್ಲ ನನ್ನ ಸಾಂಗ್ ಬಿಟ್ಟಿದಾನ. ಮತ್ತು ನಾನು ಅವನ ಮುಖ ನೋಡಬೇಕು, ಭೇಟಿ ಆಗ್ಬೇಕಂದ್ರೆ ನನ್ನ ಕೆಳಗಿಂದ ಇಲ್ಲಿ ಮಾಡುವಂಥ ಕೆಲಸನೂ ಮುಗಿಯವಲ್ಲು. ಏನು ಮಾಡ್ತೀರಾ ಹೇಳಿ? ನಿಮ್ಮ ಮನೆಗೂ ಹಂಗನ? ನಿಮ್ಮ ಮನೆಗೊಳಗೂ ಮ್ಯಾಲೆ ಮಕ್ಕಳು ಮಲ್ಕೊಂಡಿರ್ತಾರೆ, ನಿಮ್ಗೆ ಭೇಟಿ ಆಗೋಕ್ಕಾಗಲ್ಲ, ಭಾಳ ಲೇಟ್ ಆಗ್ತದ. ಹ್ಞೂ ಹಿಂಗಾಗ್ತದೆ ನೋಡಿ. ಅಪ್ಪಂದು ಈಗ ಕಾಲೇಜು ಅದ, ಅವ ಹೋಗಾವ ಅದಾನ, ಮತ್ತು ಬೇಗ ಬರ್ತೀನಂತ ಹೇಳಿದಾನ. ನಮ್ಮ ಸಾಂಗ್ ಬರೋದಿದೆ ಈಗ. ಅಲಾರೇ ಅಲಾರೇ ಮುಕುಂದ ಮುಲಾರೇ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ನನಗಂತೂ ನಾನಂತೂ ಆಕಾಶದಾಗ ತೇಲ್ತಾ ಇದ್ದೀನಿ, ನೆಲದ ಮೇಲೆ ಇಲ್ಲ ನಾನು, ಆಕಾಶ ಒಳಗೆ ಹಿಂಗೆ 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 ಮಾಡ್ತಾ ಇದ್ದೀನಿ ನಾನು. ಅಷ್ಟು ಖುಷಿ ಆಗೈತೆ ನನಗೆ, ನನ್ನ ಖುಷಿ ಇಲ್ಲ. ಅತ್ತೆ ಶಾವ್ಗೆ ಉಪ್ಪಿಟ್ಟು ರೆಡಿ ಐತಿ, ಕೊಡು ನಡೀರಿ ಈಗ.
एवढं लवकर नऊला आता नऊ.
ಅತ್ತೆ ಟೈಮ್ ಅದ ಸಾಡೆ ನौ वाजताले.
हा होय बाई, माठ घातले काही बी समजत नाही.
ಅತ್ಯ ಅತ್ಯ होय होय. आला रे आला रे ಮುಕುಂದ ಮುಲಾರೆ ಗೋಪಾಲ ಬಾರಯ್ಯ ಬಾರು.
ನಮನ್
ಯಾವಾಗ ಬರ್ತದ?
ಎಲ್ಲಾರು ಗೊತ್ತಾಯ್ತಲ್ಲ.
ನಾ ನೆಲದ ಮೇಲೆ ನಿಂತಿಲ್ಲ ಈಗ, ನಾ ಆಕಾಶದಾಗ ತೇಲ್ತಾ ಇದ್ದೀನಿ.
ವಿಡಿಯೋ ಹತ್ತು ಗಂಟೆ ಬರೋದಕ್ಕೆ ಎಲ್ಲಾರು ನೋಡ್ರಿ. ಮತ್ತು ನೀವು ಮನ್ಯಾಗ ಹಚ್ಕೊಂಡು ಒಂದ್ಸಲ ಚಲೋ ಟಿ ವಿ ಒಳಗೆ ನೋಡ್ರಿ.
ನಾವು ನೋಡ್ತೀವಿ. ಮತ್ತೆ ಎಲ್ಲ ನಿನ್ನ ಫ್ರೆಂಡ್ಸ್ಗೂ ಹೇಳ, ನಮ್ಮಮ್ಮ ಭಾಳ ಅಂದ್ರೆ ಭಾಳ ಮೆಹನತ್ ಮಾಡಿದಾಳ.
ಹ್ಮ್. ಹ್ಮ್.
ಆಮೇಲೆ ಆ ವಿಡಿಯೋ ಮಾಡ್ಬೇಕಾದ್ರೆ ನಮ್ಮ ತಂಗಿ ಒಂದು ಎರಡು ತಾಸು ಹತ್ತಿದಾಳ ಅಂತ ಹೇಳ, ಭಾಳ ಅಂದ್ರೆ ಭಾಳ ಹತ್ತಿದಾಳ ಅಂತ ಹೇಳ.
ಹ್ಮ್. ಹ್ಮ್.
ಹ್ಞೂ ಓಕೆಪಾ. ನೋಡಿ ತನ್ನ ಗಂಡಂದ ಹೆಂಗೆ ನಮಸ್ತೆ ಮಾಡ್ತಾ ಇದ್ದಾರೆ, ಆಶೀರ್ವಾದ ಹೆಂಗೆ ತಗೋತಾ ಇದ್ದಾರೆ ನೋಡಿ, ಹಿಂಗೆ ಪ್ರೀತಿ ಇರ್ತದೆ. ಅದಕ್ಕೆ ನಿಮ್ಗೆಲ್ಲರಿಗೂ ಹೇಳೋದು ನಾನು, ಗಂಡ ಇದ್ದಾಗ ಎಷ್ಟು ಪ್ರೀತಿ ಮಾಡೋದದ ಅಷ್ಟು ಮಾಡಿ, ಯಾಕಂದ್ರೆ ಆಮೇಲೆ ನಿಮಗೆಲ್ಲೂ ಕಾಣಿಸಲ್ಲ ಅವ್ರು.
शरण जेवण जा चाललंय काय काय?
ಹಾ, ಅಜ್ಜಿ ನಾಷ್ಟಾ ಕರ್. ಹಾ, ನಾಷ್ಟಾ ಕರ್.
हं, जाऊ दे.
ಯಾರು ಈ ಕಡೆಯಿಂದ ಬಂದಾರ ಹೊರಗಿನ ಬಾಗಲ್ಲೇ. ಹಾಂ ನೋಡಿ ಹೆಂಗೆ ನೋಡ್ತಾ ಇದ್ದಾರೆ ವಾರಿಗನ್ಲೆ. ಗಡ್ಬಡ್ ಮಾಡಿ ಚಾ ಕುಡಿತಾ ಇದ್ದಾರೆ, ಮೊಮ್ಮಗ ಹೋಗ್ತಾ ಇದ್ದಾನಂತ.
रफ रफ रफ.
घालालोय आजी रेनकोट.
हा. शब्द बाबा ಎಲ್ಲ ಲಿಂಗ ಅಜ್ಜ.
ಎಲ್ಲ ಜಂಗ ಪುನಃ
ಈ ಕಡೆ ಅಪ್ಪ ನೋಡಿ, ಅಪ್ಪ ಈ ಕಡೆ ಓಡಾತಾರ ನೋಡಿ. ನಮ್ಮ ಮಗನ್ ದಾರಿ ಹೆಂಗ್ ಕಾಯ್ತಾ ಇದಾರೆ. ಶಾವಂಗಿ ಉಪ್ಪಿಟ್ಟಿಂದ ಅರ್ಧ ಚಾ ಕೊಡೋ ನೋಡಿ, ಗಾಡಿ ತೆಗಿಯೋದೈತೆ ಅಂತ ಕೇಳತ್ತಾರ ನೋಡಿ.
ಹೋಗಿ ಶಾರ್ಟಾಗ ಎಲ್ಲೋ ಶಾರ್ಟಾಗ ಎಲ್ಲೋ
हा हा ते सांगते संगीता.
ಟಾಪ್ ಆಗಿದಾರಲ್ಲ, ಚೆನ್ನಾಗತ್ರಿ.
ನೋಡಿ ಇವತ್ತು ಭಾಳ ಖುಷಿ ಇದೆ ಸುಜಾತ.
ಹ್ಮ್
ಯಾವಾಗ ನನ್ನ ಹಾಡ ಬರ್ತದ ಅಂತ ನೋಡ್ತಾ ಇದೀನಿ. ಎಷ್ಟು ಜನ ಎಲ್ಲ ನನ್ನ ಹಾಡ ನೋಡೋರು ಅವ್ರಿಗೆ ಗೊತ್ತೈತಿ ಇವತ್ತ.
ಹಾ, ಭಾಳ ಚಂದ ಆಗೈತೆ ಹಾಡೋದು.
ಹಾ, ಅದೇ ಅದೇ ಅಮ್ಮ, ಅದಕ್ಕೆ ನನಗೆ ನೋಡೋದೆಲ್ಲ ಐತಿ. ನನ್ಗೆಲ್ಲ ನನ್ನ ಅಭಿಮಾನಿ ದೇವರೆಲ್ಲ ನೋಡ್ತಾರಲ್ಲ, ಅದು ಭಾಳ ನಂಗೆ ಖುಷಿ ಅದ.
ಹ್ಮ್
ಎಷ್ಟು ಜನ ನೋಡ್ತಾರೆ, ಎಷ್ಟು ವ್ಯೂಸ್ ಬರ್ತಾವ, ಏನೇನಾಗ್ತದ ಅನ್ನೋದು ಒಂದು ಇದದ ನನಗ.
ಹ್ಮ್
ಭಾಳ ನಾ ದಾರಿ ಕಾಯ್ತಾ ಇದ್ದೀನಿ ಹಾಡ ಸಲುವಾಗಿ.
ಅಲ್ಲಿ ನೋಡ್ರಿ ಅಂಕಲ್.
ಛೇ ಛೇ ಛೇ, ಇದೇನು ಇದೇನೋ ಕೊಟ್ಟಿದ್ದೀರಾ?
ಇದು ಮ್ಯಾಚಿಂಗ್
ಬೇಡ, ಇದು ಸ್ನಾನದ ಬಟ್ಟೆ ಇದೆ.
ಕಾಣೋದಿದೆಯಲ್ಲ,
ಹಾ ರೀ, ನಿಮ್ ಬಟ್ಟೆ ಹಾಕೊಂಡಿದ್ದೀರಿ, ನಿಮ್ದು ಅದಾವಲ್ಲ.
ಅದನ್ನ ಹಾಕ್ಬಿಡಿ.
ಅಲಾರೆ ಅಲಾರೆ ಮುಕುಂದ ಮುಲಾರೆ
ಮುಲಾರಿ ಮುಕುಂದ ಮುರಾರಿ
ಮುರಾರೆ ಗೋಪಾಲ ಬಾರಯ್ಯ ಬಾರೋ ಶ್ರೀಕೃಷ್ಣ ನೀ ಬೇಗ ಬಾ.
ಎಲ್ಲ ಕೊಡೋದು
ಅಲಾರೆ ಅಲಾರೆ ಸಾಂಗ್ ಒಳಗೆ ನಾ ಮರ್ತ ಬಿಟ್ಟಿದ್ದೇನಲ್ಲ. ಹಾ,
ನಂಗೆ ನಂಗೆ ಬರ್ತಿದೆ.
ಟ್ಯಾಬ್ಲೆಟ್ ಮರ್ತಿದ್ದೀನಿ.
ಮಾತ್ರೆ ಕೊಡೋದು ನಾನು ತಗೋತೀನಿ ಬಿಡು.
ನನ್ ಕೃಷ್ಣ ಟ್ಯಾಬ್ಲೆಟ್ ತಗೊಂಡ್ರು ನೋಡಿ ಈಗ. ಎಲ್ಲೋ ಎಲ್ಲೋ ಸಾಡಿ ಹಾಕೊಂಡ್ ಎಲ್ಲೋ ಶಾವಂಗಿ ಉಪ್ಪಿಟ್ಟು ತಿಂತಾ ಇದಾರೆ. ಬೇಡಿ. ಹಾ
ಯಾಕ ಮತ್ತೆ ಬೈಯೋದು ಮಾಡ್ತೀವಿ, ಮತ್ತೆ ಬೈಲೇಬೇಕಲ್ಲ.
ಚಿನ್ನು, ಇವತ್ ನನ್ ಸಾಂಗ್ ಬರೋದಿದೆ, ನಂಗೆ ಬೈಬೇಡಿ. ಖುಷಿಲಿ ನಂಗೆ ಇವತ್ತು ತಿನ್ನಾಕ್ ಕೊಡ್ರಿ.
ಹಂಗಾರೆ ದನಗಳು ಊಟನೇ ಹೆಂಗೆ ತಿನ್ಕೋದ್ರೆ ಹೆಂಗೆ?
ನಂದು ಊಟ ಅಂದ್ರೆ ಇದೆ ನೋಡಿ, ನನ್ ಮುರ್ಮುರಿ ಅಂತ ನೀವೆಲ್ಲ ಅಂತೀರಲ್ಲ, ನಂದು ಊಟ ಈ ತರ ಊಟ.
ಹ್ಞೂ
ನನ್ ಖಾರ ಜಾಸ್ತಿ ಆಗಲ್ಲ, ನಾನ್ ಶಾವಂಗಿ ಉಪ್ಪಿಟ್ಟು ತಿನ್ನೋದನು ಇಲ್ಲ, ನಂಗೆ ಇಷ್ಟನೂ ಆಗಲ್ಲ ಶಾವಂಗಿ.
ಮೊಟ್ಟ ಮೊಟ್ಟ ಶೇವಾಳಿ ಹವಾಮಾನ ಜವಾಯಿ ಅಂತಾರಲ್ಲ.
ನೋಡಿ, ಆಮೇಲೆ ನಂದು ಊಟ ಇದೈತಿ. ನಮ್ಮ ಮನೆಯವ್ರು ಹೇಳಿದಾರೆ ಇವತ್ತು ನಿಮ್ಗೆ ಏನ್ ನಂದು ಊಟ ಹೇಳ್ತಾ ಇದ್ದೀನಿ, ನಾನು ಜಾಸ್ತಿ ಖಾರ ತಿನ್ನಲ್ಲ. ಆಮೇಲೆ ಇಷ್ಟಿಷ್ಟು ತಿಂತೀರಿ,
ಫಸ್ಟ್ ನೋಡತ್ತೀನ್ರಿ ಚಿರ್ಮ ತಿಂತೀನಿ.
ಚಿಮೂರಿ ತಿನ್ನೋದ, ಬರೀ ಚಿನ್ಮೂರಿನ ತಿನ್ನೋದು.
ಚಿರುಮುರಿ ಅನ್ನ
ಹ್ಮ್ ಮತ್ತೆ ಸಾರನು ಹಾಕೊಂಡೇನ್ರಿ.
ಸಾರ್ ಸ್ವಲ್ಪ ಹಾಕಿದ್ದೀರಿ.
ಹಾ, ಅದೇ ನಂದು ಊಟ ನೋಡ. ಖಾರನೂ ತಿನ್ನಕ್ಕಾಗಲ್ಲ, ಮತ್ತೆ ಗಂಟ್ಲ ಸಣ್ಣದೈತಿ. ಕೂಡಲೇ ನಂಗೆ ಇದು ಮಾಡ್ಕೊಡ್ತಿ? ಹಾ, ನಂಗೆ ಏನು ಮಾಡಬೇಡ, ನಂಗೆ ಇಷ್ಟು ಇಷ್ಟು ಮಾಡ್ಕೊಟ್ಟೆ ಅಂದ್ರೆ ಸಾಕ, ನಾ ಇದ ಊಟ ಮಾಡ್ತೇನೆ.
ಹ್ಮ್ ಮಾಡ್ಕೊತೀನಿ.
ಹಾ
ಇದೇನ್ರಿ ಅಂದ್ರೆ ಇದೇನು ದೊಡ್ಡ ಮಾತು, ಯಾರು ಬೇಕಾದ್ರೂ ಮಾಡ್ಕೊಡ್ತಾರೆ ಚಿಲ್ಲರ್. ಇದೇನು ದೊಡ್ಡ ವಿಷಯ? ಬರೀ ಚಿಲ್ಮರಿ ನಮ್ಮ ಮನೆ ಬಾಜುಕ ಸಿಗ್ತಾವ.
ನೋಡ್ರಿ ಹೆಂಗಂತ ಇದಾರೆ, ಇದಕ್ಕೆ ಚಿಲ್ಲರ್ ಅಂತ ಇದಾರೆ.
ಬಿಸಿ ನೀರು ಕಾಸ್ತೇನೆ, ಅದ್ರ ಒಂದು ನಾಲ್ಕು ಅಕ್ಕಿ ಹಾಕ್ತೇನೆ, ಅನ್ನ ತಯಾರಿರ್ತೈತೆ, ಅದ್ರ ಚಿಲ್ಮರಿ ಹಾಕ್ತೇನೆ, ಎರಡು ನಿಮಿಷ ಅಂತ ತಯಾರಿರ್ತೈತೆ.
ಇದು ಹಾ ಹಾ ಇದ ಇದು ಚಿಲ್ಲರ್ ಅಂತ ಇದಾರೆ.
ಅದೇನು ದೊಡ್ಡ ವಿಷಯ?
ಇದು ಚಿಲ್ಲರ್ ಅಲ್ಲ, ಇದ್ರ ಅಮೃತ ಇದೆ, ಇವ್ರಿಗೆ ಗೊತ್ತಿಲ್ಲ. ಅರೇ ಕೃಷ್ಣ, ನೀ ಬೇಗನೆ ಬಾರೋ, ನನ್ನ ಹೀರೋ ನನ್ನ ಕೃಷ್ಣ ಬಂದ್ರು.
Hi
aunty, aunty.
ನಂಗ ನೋಡ ನಂಗ ನೋಡತ್ತಾರ
hi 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 Krishna Krishna.
ಅತ್ಯ.
सेम सगळे कृष्णा कसं आणि तो सेम तो तो भारतीय म्हणतात समजत नाही.
ಹಾ,
समजत नाही आत्या.
आणि कसं नाचले, कसं बस बसले, सेम कसं मागितले काय
हा आत्या, सेम सगळं केलं तू, सगळं तुमचा आशीर्वाद आत्या, सगळं तुमचं आहे.
काय तर संगीत म्हणणार पण समजत नाही काय काय बाई.
हा, नाही नाही, सगळं केले बघा त्या.
ते वाटलं बाई काय तुमच्या तुमच्या दिसतच नाही ते पिक्चरच म्हणाले मी.
हा आत्या, आता बरं झालं. असंच असंच करतावा त्या गाणं आणि करत जातावा.
आपलं देव कसं त्याला आता बाहेर देव परमात्मा परमेश्वर बघ कसं ना
ರೀಮೇಕ್ ಸಾಂಗ್ ಪ್ರಯತ್ನ ಮಾಡಿದ್ದೀವಿ. ಆ, ಬಹಳ ಕಷ್ಟಪಟ್ಟಿದ್ದೀವಿ ಆ ಸಾಂಗ್ ಅನ್ನ ವಿಡಿಯೋ ಮಾಡಲಿಕ್ಕೆ.
ह्यांच्यासारखं दिसतच नाही ते.
ಶರಣ್ ಕುಮಾರ್ ಮತ್ತು ಸಮೃದ್ಧಿ ಕೂಡ ಬಹಳ ಕಷ್ಟಪಟ್ಟು ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿದ್ದಾರೆ. ಅದು ಆಕ್ಚುಲಿ ಬಹಳ ಕಷ್ಟಕರವಾದ ಮತ್ತು ಬಹಳ ಡಿಫಿಕಲ್ಟ್ ಇತ್ತು ಅದು. ಆಮೇಲೆ ಡೇಂಜರಸ್ ಪ್ಲೇಸ್ ಸ್ಪಾಟ್, ಇದು ಸಮುದ್ರದ ತೆರೆಗಳು ಬರ್ತಾ ಇದ್ವು. ಆಮೇಲೆ ಸುಮಾರು ಜನ ಅಲ್ಲಿ ಸೇರಿದ್ರು. ಆ, ಅದು ಯಾರು
हेच कपडे पुन्हा माहित हा
हेच आत्या, हेच हेच.
ಅಲ್ಲಿ ಅಡೆತಡೆ ಆಗದೆ ಇರುವ ನೋಡ್ಕೊಂಡು ಅದು ವಿಡಿಯೋಗ್ರಫಿ ಮಾಡಿ ನಿಮ್ಮ ಮುಂದೆ ತಂದು ತಗೊಂಡ್ ಬಂದಿದ್ದೀವಿ.
बघ बाई सेम लगले.
ಸುಮಾರು ಎಷ್ಟು, ಒಂದು ಮೂರ್ನಾಲ್ಕು ತಿಂಗಳು ಮಾಡಿ,
कसं तर सेम
हा
ಒಂದು ಮೂರ್ನಾಲ್ಕು ತಿಂಗಳು ಆಗಿರ್ಬೋದು ನಾವು ವಿಡಿಯೋಗ್ರಫಿ ಮಾಡಿ.
त्यांना रंग संगीता सेम
ಸೊ, ನೋಡಿ, ಆಮೇಲೆ ನಿಮ್ಮ ಮನದಾಳದ ಪ್ರತಿಕ್ರಿಯೆಗಳನ್ನು ತಿಳಿಸಿ.
हा.
आणि तुझ्यासारखं दिसतच नाही आणि खरंच दिसत नाही.
ನಿಮ್ಮ ಹಿತೈಷಿ ಬಂಧುಗಳಲ್ಲಿ, ನಿಮ್ಮ ಮಿತ್ರರಲ್ಲಿ, ಸಂಬಂಧಿಕರಲ್ಲಿ, ಗ್ರೂಪ್ಗಳಲ್ಲಿ ಅದನ್ನು ಹಂಚಿಕೊಳ್ರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ.
बेग बा कृष्णा गाडी घेऊन आला माझ्या.
Thank you, ಧನ್ಯವಾದ for your support and guidance.
ಆಮೇಲೆ ಮತ್ತೆ ನಾನ್ ಸ್ವಲ್ಪ ಮಾತಾಡೋಣ ಅಂತ ಇದ್ದೀನಿ. ನಮ್ಮ ಮನೆಯವರು ಪಾಪ ಭಾಳ ತ್ರಾಸ ತಗೊಂಡಿದ್ದಾರೆ. ನಂದೆಲ್ಲ ಹೇಳ್ತಾ ಇದ್ದಾರೆ, ಮಕ್ಕಳು ಹೇಳ್ತಾ ಇದ್ದಾರೆ, ಖರೆ ಅವ್ರದ್ದು ಹೇಳ್ತಾ ಇಲ್ಲ. ಎಲ್ಲ ಮೊಣಕಾಲ್ ನೋವಿದ್ರು ಸಹಿತ ಮೇಲೆ ಗುಡ್ಡದ ಮೇಲೆ ಏರಿ, ಕಲ್ಲು ದೊಡ್ಡ ದೊಡ್ಡ ಕಲ್ಲುಗಳ ಮೇಲೆ ಏರಿ ಅವ್ರದ್ದು ಒಂದು ವಾರ ಮಟ ಕಾಲ್ ನೋವು ಹೋಗ್ಲಿಲ್ಲ ಪಾಪ. ಆ, ಎಷ್ಟು ನೋವಾಗ್ತಾ ಇತ್ತು ಹಂಗ. ಆಮೇಲೆ ಸ್ವಲ್ಪ ದಿನ ನಂತರ ಕಮ್ಮಿ ಆಯ್ತು. ಆದ್ರೂ ಬಹಳ ತ್ರಾಸ ಮಾಡ್ಕೊಂಡ್ರು ಅವರು.
बोला बोला तर कसं शिकले बघ.
ಆಮೇಲೆ ಗೋವಾಗ ನಮಗ್ ಕರ್ಕೊಂಡು ಹೋಗಿದ್ದ ಈ ಹಾಡ ಸಲುವಾಗಿ ನಾವು ಗೋವಾಗ ಹೋಗಿದ್ದು.
मैं ड्रायव्हर ಅದು
ನಾವೇ
कुठले
ಏನಾರ.
ಹಾ, ಆಮೇಲೆ ನಮ್ ಡ್ರೈವರ್ ಸಹಿತ ನಮ್ ಕೈ ಕೊಟ್ರು ಅವಾಗ.
सोना ना ते जगात बोलायला काय
ಅಂದ್ರೆ ಗಾಡಿ ಬೇರೆ ಒಂದು ಫಿಕ್ಸ್ ಮಾಡಿದ್ದೀವಿ, ಅವ ಬರಲಿಲ್ಲ, ನೆಕ್ಸ್ಟ್ ಡೇನೂ ಬರಲಿಲ್ಲ.
ಹಾ ಹಾ, ನಾವೇ ಹೋದ್ವಿ.
ಮತ್ತು ನಾವೇ ನಾವೇ ಡ್ರೈವ್ ಮಾಡ್ಕೊಂಡು ನಾವೇ ಹೋಗ್ಬೇಕಾಯ್ತು.
ಮತ್ತೆ ನಮ್ಗ ಅದ ಸಾಂಗ್ ಸಲುವಾಗಿ ನಮಗ ಹೋಗಬೇಕಾಗಿತ್ತು ಗೋವಾಗ.
ಮತ್ತು ಹೋಗಿ ಆರಾಮಾಗಿ ಹೋಗಿ ಆರಾಮಾಗಿ ಬಂದೀವಿ.
ಆರಾಮಾಗಿಲ್ಲ ಮತ್ತೆ.
ಆ, ಮತ್ತೆ ಇಂಥ ಬೇರೆ ಬೇರೆ ಚಿತ್ರಗೀತೆಗಳಿಗೆ ಆ, ಒಂದು ಹೆಜ್ಜೆ ಹಾಕುವ ಪ್ರಯತ್ನ ಮಾಡಿ ನಿಮ್ಮ ಮುಂದೆ ಬರ್ ಮತ್ತೆ ಬರಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್. ಆಮೇಲೆ ಮತ್ತ ಒಂದ್ ಹೇಳ್ತೀನಿ, ನಮ್ಮಮ್ಮ ಇದ್ರಂದ್ರೆ ಈ ಹಾಡ ಬಹಳ ಅಂದ್ರೆ ಬಹಳ ಖುಷಿ ಪಟ್ಟು ನೋಡ್ತಿದ್ರು. ನನ್ ಮಗಳು ಎಷ್ಟು ಚಂದ ಮಾಡಿದ ಅಂತ ಹೇಳಿ. ನಮ್ಮಮ್ಮ ಎಲ್ಲಿ ಇರ್ತಾಳಲ್ಲ ನೋಡತಾಳ ಅಂತ ನನ್ಗೆ ಗೊತ್ತೈತಿ. ನಮ್ಮ ಅಪ್ಪಾಜಿ ನೋಡ್ತಾ ಇದಾರಲ್ಲ, ನನಗೆ ಬಹಳ ಖುಷಿ ಐತಿ.
ಓಕೆ, ಇವಾಗ ಈ ಒಂದು ಚಿತ್ರಗೀತೆಯ ಸುಸಂದರ್ಭದಲ್ಲಿ ನಮ್ಮ ಮನೆ ಕೆಲಸದವರು ಆ, ಇವರು ಸುಜಾತ ದಾಂಡೇಲಿ ಒಂದೆರಡು ಮಾತು ಮಾತಾಡ್ತಾರೆ ಅವರು ಕೂಡ.
बोलायला तर कसं शिकले सगळं बाई. बोलायला कसं वगैरे बोलायला येत नाही.
ಅವರ ಅನಿಸಿಕೆ ಹೇಳ್ತಾರೆ, ಆಕೆಗೆ ಹೆಂಗ ಅನಿಸುತ್ತೆ, ಏನ್ ಅನಿಸುತ್ತೆ.
ಹ್ಮ್.
ಭಾಳ ಸೂಪರ್ ಕಾಣೈತ್ರಿ, ಚಂದ ಐತಿ. ಭಾಳ ಟಿ ಪಿಕ್ಚರ್ಸ್ ನೋಡ್ದಂಗ ಅನ್ಸುತ್ರಿ. ಭಾಳ ಭಾಳ ಖುಷಿ ಆಗ್ತರಿ ಅಂಕಲ್ ಆಂಟಿ.
ಹ್ಮ್, ಅದೇ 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 ಹೌದು.
ನಮಸ್ಕಾರ ಆಂಟಿ, ಭಾಳ ಚಂದ ಮಾಡಿರಿ.
ಆಮೇಲೆ ಮತ್ತೆ ಸುಜಾತ ಫಸ್ಟ್ ನಾವು ಇದು ವಿಡಿಯೋ ಶೂಟಿಂಗ್ ಮಾಡ್ಕೊಂಡ್ ಬಂದಿದ್ವಿ. ಆಮೇಲೆ ಒಂದ್ ಸ್ವಲ್ಪ ನಾವು ಅದ ಅಂದ್ರ ಹಂಗ ಹಾಡ ಹಚ್ಚಿದ್ವಿ ನಾವು. ವ- ಈ ಈ ಪಿಕ್ಚರ್ದ ಹಾಡ ನಾವು ಅಲಾರೆ ಅಲಾರೆ ಅಂತ ಹಚ್ಚಿದ್ವಿ. ಅವಾಗ ನಮ್ ತಂಗಿಯರು ಬಂದಿದ್ರು ಬೆಂಗಳೂರಿಂದ, ಶ್ರೀದೇವಿ. ಆಮೇಲೆ ಪಟ್ನ ಸುಜಾತ ಅವಾಗ ಹಾಡ ನೋಡಿದ ತಕ್ಷಣ ಅವ ಅವಳಂದ್ಲು, ಇದು ಅಲಾರೆ ಅಲಾರೆದ ಮಾಡ್ಯಾರು ಅಂಕಲ್ ಆಂಟಿ, ಇದು ಅಲಾರೆ ಸಾಂಗದ ಅವ್ರದ್ದು ಐತಿ ಅಂತ ಫಸ್ಟ್ ಹೇಳಿದವಳ ಅವಳ.
ಸೊ ಆಮೇಲೆ ನಾವು ಇದು ಇವತ್ತು ರಿಲೀಸ್ ಮಾಡೋಕ್ಕಿಂತ ಮುಂಚೆ ಕಮಿಂಗ್ ಸೂನ್ ಅಂತ ಹೇಳಿ ಬಿಟ್ಟಿದ್ವಿ ವಾಟ್ಸಪ್ ಅಲ್ಲಿ ಮತ್ತು ಯೂಟ್ಯೂಬ್ ಅಲ್ಲಿ.
ಹಾ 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 ಹ್ಮ್.
ಸುಮಾರು ಜನ ಈ ಈ ಗೀತೆಯನ್ನ ಗುರ್ತ ಮಾಡಿದ್ದಾರೆ.
आणि सेम तुझ्या तू म्हणायचं समज कळत नाही.
ಇದರಲ್ಲಿ ಪ್ರಥಮವಾಗಿ ಗುರ್ತ ಮಾಡಿದಂದ್ರೆ ನಮ್ಮ ವಿದ್ಯಾ ಕುರ್ತಕೋಟಿ ಮೇಡಮ್ ಅವರು.
ಹಾ, ನಮ್ ನೇಬರ್.
ವಿದ್ಯಾ ಕುರ್ತಕೋಟಿ ಮೇಡಮ್ ಅವರು ಹಾಡನ್ನ ಗುರ್ತ ಹಿಡಿದು, ಇದು ಕೃಷ್ಣಾನಿ ಬೇಗನೆ ಬಾರೋ ಚಿತ್ರದಿಂದ ಅಲಾರೆ ಅಲಾರೆ ಸಾಂಗ್ಗೆ ನೀವು ಡಾನ್ಸ್ ಮಾಡಿದಂತ ಗೊತ್ತಾಗಿದೆ ಅಂತ ಅಂದ್ರು.
ಹಾ
ಆಮೇಲೆ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾ
ಆಮೇಲೆ ಅವರು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸುಮಾರು ಜನ, ಆಮೇಲೆ ಯಾರು ನಮ್ಮ ಸಣ್ಣಕ್ಕಿ ಮೇಡಮ್ ಅವರು, ಯಾರು ಯಾರು ಡಾಕ್ಟರ್ ರಾಗಿಣಿ ಏನು?
ಹಾ ಹಾ ಹ್ಮ್ ಗೋಪಾಲ. ರಾಗಿಣಿಯವರು.
ಆ, ರಾಗಿಣಿ ಸಣ್ಣಕ್ಕಿ ಮತ್ತೆ ಸುಮಾರು ಜನ.
ಹ್ಮ್. ಆಮೇಲೆ ಹ್ಮ್ ಆಮೇಲೆ ಕಮೆಂಟ್ ಮಾಡಿದವ್ರು ಅಂತಂದ್ರ ಆ, ವಿದ್ಯಾ ಕುರ್ತಕೋಟಿ ಮ್ಯಾಮ, ಆಮೇಲೆ ನಮ್ಮ ತಂಗಿ ಯಜಮಾನ್ರು ವಿಶ್ವನಾಥ್ ಅಂತ ಅವ್ರು ಮಾಡಿದಾರೆ.
ರಾಘವೇಣಿ.
ಹಾ,
ಆಮೇಲೆ ಸುಜಾತ ಅವಳು ಮಾಡಿದಾಳ. ಆ, ಎಲ್ಲಾರು ಹೇಳಿದಾರೆ. ಮತ್ತೆ ಅವ್ರಿಗಂತೂ ಬಹುಮಾನ ಅದ ನಮ್ ಕಡೆಯಿಂದ. ನಮ್ಗೆ ಎಷ್ಟ ಆಗ್ತದಲ್ಲ ಅಷ್ಟ್ ನಾವು ಅವರಿಗೆ ಬಹುಮಾನ ಕೊಡ್ತೀವಿ.
ಓಕೆ, thank you. ಹಿಂಗೆ ಸಪೋರ್ಟ್ ಮಾಡ್ರಿ, ಮತ್ತೆ ಬಹುಮಾನಗಳನ್ನ ಪಡ್ಲಿಕ್ಕೆ ಇಷ್ಟಪಡ್ರಿ.
ಹ್ಮ್. ಹಾ.
ಸೊ ನಾವು ನಿಮಗೆ ಬೇರೆ ಬೇರೆ ಚಿತ್ರಗೀತೆಗಳಿಂದ ನಿಮ್ಮ ಜೊತೆಗೆ ಬರ್ಲಿಕ್ಕೆ ಭೇಟಿ ಆಗಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್.
ಸರ್ವೇ ಜನ ಸುಖಿನೋ ಭವಂತು. Bye bye, thank
ಅಂತೀನ್ರಿ. ಹೀರೋ ಹೀರೋಯಿನ್ ಐತ್ರಿ, ಅವ್ ದಿಷ್ಟಿ ತೆಗಿಬೇಕ್ರಿ. ಬೈ ದಿಷ್ಟಿ ಕಾಡ ಅಂಕಲ್ ಅಂಟಿತ್ತು.
हा, लय लोकांचं नजर झालेलं आहे.
ಆಂಟಿ.
त्याचं नाव काय माहीत नाही.
लई लोक बसली लई लोक असं.
वाटा सर्वात एवढंच.
ನಾನ ಇವತ್ ನಮ್ಮ ಮನೆಯವ್ರದ್ದು ಆಶೀರ್ವಾದ ತಗೋತೀನಿ. ಆಶೀರ್ವಾದ ಅಂತೂ ನಾ ಬಂದಾಗ ಈ ಮನೆಗೆ ಬಂದಾಗಿನ ತಗೋತಾ ಇದ್ದೀನಿ. ನಮ್ಮ ಮನೆಯವರ ಸಹಕಾರ ಇಲ್ದ ನಾ ಇಷ್ಟು ಮುಂದೆ ಹೋಗಕ್ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ನನಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ನಾನು ಈ ರೀತಿ ಸಾಂಗ್ ಮಾಡ್ಲಿಕ್ಕೆ ಎಷ್ಟೋ ಜನ ಗಂಡ್ಮಕ್ಳು ಇರ್ತಾರಲ್ಲ, ಹೆಂಡತಿ ಮುಂದೆ ಹೋಗೋದು ನೋಡಕ್ಕಾಗಲ್ಲ. ಆದ್ರೂ ನಾ ಅದೇನಿಲ್ಲ, ಈ ವಿಷಯ ಒಳಗೆ ನಾ ಬಹಳ ಸ್ಪೆಷಲ್ ಅದೇನಿ. ನಮ್ಮ ಮನೆಯವ್ರ ನನಗೆ ಭಾಳ ಅಂದ್ರೆ ಭಾಳ ಸಹಕಾರ ಮಾಡಿದಾರ. ಭಾಳ ಎಷ್ಟು ಜಗ ಜನ ನೋಡುವಂಗ ನಂಗೆ ಮಾಡಿದಾರ. ಅವರ ಆಶೀರ್ವಾದನ ತಗೋತೇನಿ. ಮತ್ತು ನಾ ಭಾಳಷ್ಟು ಇನ್ನೂ ಸಾಂಗ್ ಮಾಡಾಕಿದೇನಿ. ನನ್ನ ಖುಷಿ ಅದ್ರೊಳಗದ. ಅದಕ್ಕೆ ನನಗೆ ನೀವು ಆಶೀರ್ವಾದ ಮಾಡಬೇಕು.
ಓಕೆ, ದೀರ್ಘ ಸುಮಂಗಲಿ ಭವ, ಆಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ.
ಅತ್ತೆಗೆ ಔಷಧಿ ಹಾಕಿ ಮಲಸಿದ್ದು ನೋಡಿ.
ते गंजू कुठला आणला का?
ಇಲ್ಲಿ ನೋಡಿ, ಏನ್ ಕೇಳತ್ತಾರ. ಎರಡೆರಡು ಪ್ಯಾಕೆಟ್ ತೊಗೊಂಬರ್ರಿ, ಆಮೇಲೆ ಮತ್ತೆ ತೊಗೊಂಬರ.
ಇದು
ಈಗ ಅತ್ಯಾಗ ಇವೆಲ್ಲ ಟ್ಯಾಬ್ಲೆಟ್ ತೊಗೊಂಬರೋದಾವ. ಆ ಮಳಿ ಒಳಗೆ ಜೀವ ಸಣ್ಣ ನಿಂತಾರ ನೋಡಿ ಬಾಯ್ ಮಾಡ. ಹುಷಾರಾಗಿ ಸಾವಕಾಶ ಮಾಡ್ಕೋರಿ, ಮತ್ ಬೇಗ ಬಂದ್ಬಿಡ್ರಿ.
ಅಲಾರ ಅಲಾರ ಇದು ನೋಡದಂಟಿ.
ನಾನಿವತ್ತ ಚೆನ್ನಾಪುರಿ ಬರೆದಿಟ್ಕೊಂಡಿದೀನಿ. ಇದು ನಂಗೆ ಚೆನ್ನಾಪುರಿ ಹೇಳ್ಕೊಟ್ಟವ್ರ ಜ್ಯೋತಿಜಿ. ಆಫೀಸ್ ಒಳಗ ಕೆಲಸ ಮಾಡ್ತಾರಲ್ಲ, ಅವ್ರ ಮನೆಯವರು, ಅವ್ರ ಹೆಂಡತಿ ಅವರು, ಅವ್ರು ನನ್ನ ಫ್ರೆಂಡ್ ಅದಾರ. ಜ್ಯೋತಿಜಿ ಅಂದ್ರೆ ನನಗೆ ಬಹಳ ಸ್ಪೆಷಲ್ ಅವ್ರ. ಅವ್ರ ಚೆನ್ನಾಪುರಿ ಮಾಡಿ ಮಾಡಿ ನಮ್ಗೆ ಎಲ್ಲರಿಗೂ ಅವ್ರು ಕೊಡ್ತಾರೆ, ಭಾಳ ಚಲೋ ಮಾಡ್ತಾರ. ನಾನು ಅವ್ರ ಕಡೆಯಿಂದ ರೆಸಿಪಿ ಬರ್ಕೊಂಡ್ ಬಂದಿದ್ದೀನಿ. ಜ್ಯೋತಿಜಿ, ಇವತ್ತು ನಾನು ಚೆನ್ನಾಪುರಿ ಮಾಡ್ತಾ ಇದ್ದೀನಿ, ನೀವು ಹೇಳ್ಕೊಟ್ಟಿದ್ದ. ಇವತ್ತ ಕೃಷ್ಣ ಜನ್ಮಾಷ್ಟಮಿ ಸಾಂಗ್ ಬಿಟ್ಟಿದ್ದೀನಲ್ಲ, ಅದಕ್ಕೆ ನನಗೆ ಮಕ್ಳಿಗೆ ಮಾಡ್ಕೊಡ್ಬೇಕು ಅಂತ ನನ್ನ ಖುಷಿಲೇ ನಾನು ಪುರಿ ಮತ್ತೆ ಚೆನ್ನಾಗ್ ಮಾಡ್ತಾ ಇದ್ದೀನಿ. ಮಾಡಿ ಆದ್ಮೇಲೆ ಆಮೇಲೆ ನಿಮ್ಗೆ ಸಿಗ್ತೀನಿ ನಾನು. ಗೋವಾ ಹಾ ಗೋವಾಗ ಹೋದಾಗ ಮಾಡಿದೀವಿ ನೋಡ್ರಿ, ಎಲ್ಲ ಗೋವಾ ಕಡೆ ಹೋಗಿ ಎಲ್ಲ ಮಾಡ್ ನಾನೆಲ್ಲ ಚೆನ್ನಾ
ನಂಗೆ ಭಾಳ ಹಸುವಾಗೈತೆ, ಅವಾಗಿಂದ ಯಾಕಿನ್ನೂ ಮಾಡಿಲ್ಲ.
ನಾ ಚೆನ್ನಾಗಿ ಮಾಡೋಣಂತ ಎಷ್ಟು ಪ್ರೀತಿಯಿಂದ ನಿಮ್ಗೆಲ್ಲರಿಗೂ ಸರ್ಪ್ರೈಸ್ ಮಾಡಿ ಇವತ್ತೆಲ್ಲ ನಂದು ವಿಡಿಯೋನು ಬಂದದ. ಅಲಾರೆ ಅಲಾರೆ ಸಾಂಗ್ ಅದ ಅಂತ ಹೇಳಿ ಎಷ್ಟು ಖುಷಿಲಿ ಎಲ್ಲ ಮಾಡತ್ತೀನಿ. ಮತ್ತು ಚೆನ್ನಾ ಮಸಾಲನೂ ಇಲ್ಲ ಮತ್ತು ಇಲ್ಲಾಂದ್ರೆ ಎಲ್ಲ ಟೇಸ್ಟ್ ಹೋಗ್ತೈತೇನೋ ಅಂತ ಅನ್ಸಿತ್ತು ನಂಗೆ. ಇಷ್ಟ ಬೆಳಗ್ಗೆದಿಂದ ಕಷ್ಟಪಟ್ಟೆಲ್ಲ ಮಾಡೇನಿ, ಮತ್ತು ತಿನ್ನಕ್ಕೆ ಬರ್ತೈತಿ ಜಾಸ್ತಿನೇ ಮಾಡೇನಿ. ಎಣ್ಣೆ ಕಾಯ್ತಾ ಇದೆ. ಚನಾ ಮಸಾಲ ಇಷ್ಟೊಂದೆಲ್ಲ ಮಾಡಿಟ್ಟಿದ್ದೀನಿ, ಚನಾ ಮಸಾಲಾನೇ ಇಲ್ಲ. ಈಗ ಅತ್ತೆಯವರು ಏಳೋ ಟೈಮ್ ಆಗೈತಿ, ಔಷಧಿ ಅದು ಹಾಕಿ ಆಯಿತು. ಎಷ್ಟು ಟೈಮ್ ಆಗೈತೆ ಅಂತ ಇನ್ನೂ ಕೇಳಿಲ್ಲ. ಹನ್ನೆರಡುವರೆ ಆಗಿ ಹೋಗೈತಿ. ಊಟ ಕೊಡಬೇಕು ಅವರಿಗೆ. ಹನ್ನೆರಡು ಗಂಟೆಗಂದ್ರೆ ಊಟ ಕೊಟ್ಟಿರ್ತೀನಿ. ಇವತ್ತು ಚನಾ ಮಸಾಲ ಇಲ್ಲ ಅಂತ ಹೇಳಿ ನನಗೆ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆದಿಂದ ವಿಡಿಯೋ ಒಂದು ನೋಡಿದ್ದೀನಲ್ಲ, ಏನೇನು ಹೆಂಗೆ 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 ಆಗ್ತಾ ಇದೆ ಏನೇನು ಅಂತ ಹೇಳಿ ಅದೆಲ್ಲ ಅದ್ರ ಲಕ್ಷ್ಯ ಎಲ್ಲ ಅಲ್ಲೇ ಐತೆ ನಂದು ಇವತ್ತು. ಮತ್ತೆ ಈಗ ಪಟ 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 ಏನು ಮಾಡ್ತೀನಿ, ಚನಾ ಪುರಿ ಮುಗು ಎಷ್ಟಾಗ್ತದೆ ಸಾಯಂಕಾಲದವರೆಗೂ ಇವತ್ತು ಚನಾ ಪುರಿನ ನಮ್ಮ ಮನೆ ಒಳಗೆ. ನಾಳೆ ಮತ್ತೆ ಸಂಡೇ ಭಾನುವಾರ, ನಾಳೆ ಭಾನುವಾರನೂ ಏನಾದರೂ ಸ್ಪೆಷಲ್ ಮಾಡ್ತೀನಿ ನಾನು.
येता म्हणा बाय बाबा येऊ.
ಇವತ್ತು ಅಜ್ಜಿ ಬದ್ದಿ ಮಾಡವ್ರ ಅತ್ತೆ ಸುಜಾತ ಬಂದು ಕರಾಲೆ तुझ्यावर.
कसं झालंय?
चांगला आहे रे.
ಅಜ್ಜಿ ನಾಲ್ಕು ಪುರಿ ತಿಂದ ಮತ್ತು ಮೊಸರು ತಿಂತಾ ಇದಾರ, ಅನ್ನ ಮೊಸರು ಮತ್ತೆ ತಿಂತಾ ಇದಾರೆ ನೋಡಿ.
गेले सुजाता.
ಭಾಳ ಎಷ್ಟು ಚಲೋ ಎಲ್ಲ ಪುರಿ ಮಾಡ್ತಿ, ಚಲೋ ಆಗೈತಿ, ಯಾವಾಗ ಇದೆಲ್ಲ ಕಲ್ತಿದೀಯ ಅಂತಾರ. ಎಷ್ಟು ಖುಷಿಲೇ ಎಲ್ಲ ಮಾಡ್ತಾರ, ಚಲೋ ಅನಿಸ್ತೈತಿ. ನೋಡಿ ಟೈಮ್ ಎಷ್ಟಾಗೈತಿ, ಒಂದೂವರೆ ಆಗೈತಿ ಟೈಮ್. ಎಲ್ಲರೂ ಎಷ್ಟೊಂದೆಲ್ಲ ಹಾಡ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಮ್ಮ ತಂಗಿ ಶ್ರೀದೇವಿನೂ ಫೋನ್ ಮಾಡಿದ್ಲು. ನಾನು ಅವಾಗ ತು ಪುರಿ ಮಾಡೋದ್ರೊಳಗೆ ಕುರ್ಮಾ ಮಾಡೋದ್ರೊಳಗೆ ನಾನು ಬ್ಯುಸಿಯಾಗಿ ಕೂತಿದ್ದೆ. ಪಾಪ ವಿಡಿಯೋ ಕಾಲ್ ಮಾಡಿ ಮಾತಾಡತ್ತಿದ್ಲು. ಎಷ್ಟು ಖುಷಿ ಆಯ್ತು ನನಗೆ. ಆಮೇಲೆ ಅತ್ತೆನೂ ನೋಡಿದ್ರು ಅವಳಿಗೆ. ಆಮೇಲೆ ನಮ್ಮ ಪಪ್ಪನೂ ಅಲ್ಲೇ ಬೆಂಗಳೂರ್ದಾಗ ಅದಾರ, ಇಲ್ಲಿ ಬರ್ತಾರಲ್ಲ ಅವ ನಮ್ಮ ಪಪ್ಪಗೂ ಭೇಟಿ ಮಾಡಿಸ್ತೇನೆ ನಿಮಗೆ. ಇಲ್ಲಿ ನೋಡಿ ನನಗೆ ಇವತ್ತು ಉದ್ದಿನ ಬೇಳೆ ನೆನ್ಸೋದದ, ಬೆಳಿಗ್ಗೆನೆ ನೆನೆಸ್ಬೇಕಾಗಿತ್ತು, ಮತ್ತೆ ಆಮೇಲೆ ನೆನ್ಸೋಣ ಆಮೇಲೆ ನೆನ್ಸೋಣ ಅಂತ ಕುಂತೆ. ನಾನು ನಾಳೆ ಇಡ್ಲಿ ಮಾಡಕ್ಕಿದ್ದೇನಿ. ನಮ್ಮ ಅತ್ತೆಗೆ ಇಡ್ಲಿ ಅಂದ್ರೆ ಬಹಳ ಇಷ್ಟ, ಮೆತ್ತಗೆ ಮೆತ್ತಗೆ ಇಡ್ಲಿ ತಿಂತಾರ.
संगीता म्हणताल माहिती ओळख लागलं नाही ते पिक्चरच आहे का ते म्हणाले मी. आणि जेवतो, पोट भरून जेवतो आणि फिरतो. हा हा, आणतो फक्त आराम.
पाऊस आहे का?
आता लगे.
पाणी.
ಅಯ್ಯೋ ಅಯ್ಯೋ.
ಯಾರು ಕೇಳತ್ತಾರ ನೋಡಿ, ಯಾರು ವಿಡಿಯೋ ಮಾಡ್ಯಾರು ಮತ್ತ ಅದ್ರ ಕ್ಯಾಮೆರಾಮ್ಯಾನ್ ಯಾರಂತ. ಅವ್ರೆಲ್ಲದಾರು? ಕ್ಯಾಮೆರಾಮ್ಯಾನ್ ಯಾರವ್ರ? ಹಾ, ಅವ್ರ ಹೆಸರು ಯಾಕೆ ಹೇಳಿಲ್ಲ? ಕ್ಯಾಮೆರಾ ಎಷ್ಟು ಭಾರಿ ಮಾಡಿ ಅಪ್ಪು ಅಪ್ಪು. ಅವಾಗಿಂದ ನಾ ಮೇಲೆ ನಿಂತಿಕೊಂಡೇನಿಲ್ಲ.
ಮಸಾಲೆ.
ಭಾಳ ದಿನದ ನಂತರ ಚೆನ್ನಾ ಎಷ್ಟು ಸಣ್ಣ ತಾಟ ತಿಂದ ಪ್ಲೇಟ್. ಇಲ್ಲಿ ನೋಡಿ ಟೈಮ್ ಎಷ್ಟಾಗದ, ಮೂರ್ ಗಂಟೆ ಆಗ್ಲಿಕ್ಕೆ ಬಂದದ. ಚಿನ್ನು ಇನ್ನೂ ಬಂದಿಲ್ಲ. ಇನ್ನೂ ಸ್ವಲ್ಪ ತಗೋವಲ್ಲ. ಹಾ ಮಗಂದ
ಸಾಕು.
मी चांगला कसलं दिसायला.
ದಿಸಾಲೆ ಸಾಧ್ಯ. ಇನ್ನು ಯಾವಾಗ ಬರ್ತಾರ ನೋಡಿ ಇವ್ರ. ನಾನು ಸ್ವಲ್ಪ ಊಟ ಮಾಡ್ಕೋತೀನಿ. ಬರಾಕ್ ಮೋಸ್ಟ್ಲಿ ಲೇಟ್ ಆಗ್ತದ ಅನಿಸ್ತದ ಭಾಳ. ಬಾಳೆಹಣ್ಣದೆಲ್ಲ ಕೊಟ್ಟು ಕಳ್ಸಿದೀನಿ. ಅಲ್ಲಿ ಏನೇನು ತಿಂತಾರ ನೋಡೋಣ. ಮತ್ತೆ ಬಂದು ಟಯರ್ಡಾಗಿ ಮಲ್ಕೊಂಡ್ಬಿಡ್ತಾರೆ ನೋಡಿ. ಈಗ ಮೂರು ಗಂಟೆ ಆಗ್ಲಿ ಬಂದದ. ಅಜ್ಜಿ ಇನ್ನೂ ದಾರಿ ಕಾಯ್ಕೋತ್ ಕೂತಾರ, ಮೇಲೆದಾರ ಮೇಲೆದಾರ ಅಂತ ಹೇಳಿ. ನೋಡಿ ನಾ ಶಾಂಭವಿ ಕಡೆ ಬಂದಿದ್ದೀನಿ. ನಂದು ಇದು ಊಟ ಇದೆ ನೋಡಿ, ಅನ್ನ ಮೊಸರು. ಬೆಳಿಗ್ಗೆ ಚುನ್ಮುರಿ ಅನ್ನ ಆಯ್ತು, ಈಗ ಅನ್ನ ಮೊಸರು.
ಅಮ್ಮ ಅಜ್ಜಿ ನಿಂಗೆ ಔಷಧ ಹಾಕಾಕ ಕರೆಯತ್ತಾರ ನೋಡಿ.
ಹೌದಾ, ಆಯ್ತಾಯ್ತು, ಅದು ಹೋಗಿ ಬರ್ತೇನೆ.
ಹ್ಮ್.
ನೋಡಿ ಅನ್ನ ಮೊಸರು ತಿನ್ನತ್ತಿದ್ದೆ, ಅಜ್ಜಿ ಕರೆದ್ರು, ರಿಲ್ಯಾಕ್ಸ್ ಆದೆ. ಮನೆಯವ್ರು ಫೋನ್ ಬಂತು, ಓಡಿ ಹೋದೆ. ನಮ್ಮ ಮನೆ ಅಂದ್ರೆ ಇದು ಗುಳುಮ್ ಗುಳುಮ್ ಮಾಡಿಬಿಡ್ತೇನೆ. ಯಾಕಂದ್ರೆ ನನಗೆ ಊಟ ಮಾಡಕ್ಕೆ ಭಾಳ ಟೈಮ್ ತಗೋತೀನಿ ನಾನು ಅಂತಲೇ ನಾ ಇಂಥ ಗುಳುಮ್ ಗುಳುಮ್ ಊಟ ಇಂಥ ತಿಂತೀನಿ ನೋಡಿ. ಇಷ್ಟು ಇದ ತಿನ್ನಾಕ ನಂಗೆ ಟೈಮ್ ಆಗ್ತದ, ಆ ಊಟ ತಿನ್ನಾಕ ಎಷ್ಟು ಟೈಮ್ ಹೋಗ್ಬೋದು ಹೇಳಿ. ನೀ ಯಾಕೆ ಹಿಂಗೆ ಮಾಡ್ಕೊಂಡ್ ಕೂತಿ? ಏನಾಗೈತಿ ನಿಂಗ? ಹಾ ಹೇಳ. ಮಳೆ ಸಖತ್ ಹೊಡಿತಾ ಇದೆಯಲ್ಲ?
ಹ್ಞೂ, ನಿನ್ನ ರಾತ್ರಿಯಿಂದ ಕಂಟಿನ್ಯೂಸ್ ಅದು.
ಅದೇ ಅದೇ ಫುಲ್ ಮಳೆ ಇದೆ.
ಒಂದೇ ಸೋನೆ ಒಂದೇ ಒಂದೇ ಲೆವೆಲ್ ಒಂದು ಎಲ್ಲ ಕಡೆ ಇದೆ ಮಳೆ.
ಹಶು ಆಗೈತೆ.
ಇದು ಹಂಗೆ ಭಾಳ ಇದಾಗಿಲ್ಲ.
ಹ್ಮ್ ಒಂದು ಹಾಡ ನೀವ ನೋಡ್ತಾ ಇದ್ದೀರಾ. ನನ್ನ ಅಭಿಮಾನಿ ದೇವರುಗಳು ಎಷ್ಟು ನೋಡ್ತಿರ್ಬೇಕು. ಹ್ಮ್ ರೀ, ಎಷ್ಟು ಸಲ ಹಚ್ಕೊಂಡು ನೋಡ್ತಾ ಇರ್ಬೇಕಲ್ಲ.
ಒಂದು ಸಾವಿರ ಒಂದು ಸಾವಿರ ನೋಡಿರ್ಬೇಕು. ಹ್ಞೂ ಹ್ಞೂ
ಹಾ, ನನಗೆ ನನಗಂತೂ ಹಿಂಗು ಎಷ್ಟು ಎಕ್ದಮ್ ಇದಾಗೈತಿ ಹಿಂಗ ಮೈಗೆ. ಎಷ್ಟು ಜನ ನಾನು ಟಿವಿ ಒಳಗ, ಎಷ್ಟು ಜನ ಮೊಬೈಲ್ ಒಳಗ. ಹಾ ಚಿನ್ನು ಚಿನ್ನು ಬರ್ರಿ ಇಲ್ಲಿ.
ಹ್ಞೂ ನೋಡಿ ನೋಡಿ.
ರೀ ರೀ
ಅಮ್ಮ, ಅದೆಲ್ಲ ಕಾಪಿರೈಟ್ ಬರ್ತೈತೆ, ಹಂಗೆ
ಹ್ಞೂ
ಎಲ್ಲರಿಗೂ ಕಮೆಂಟ್ ಹಾಕ್ರಿ.
ಹ್ಞೂ ಸರಿ ಮಾಡ್ತೀನಿ.
ಅದು ಹಾಡ ಹಚ್ಚಿ ಮಾಡಿದ್ರೆ ಎಲ್ಲ ಕಾಪಿರೈಟ್.
ಪಾಪ ಈಗಾದರೂ ಬಂದಿದ ಈಗಾದರೂ ಬಂದಿದ್ದಾರೆ. ಮತ್ತೆ ಚಿನ್ನೋದು ಅನಿಸ್ತಾ ಇದ್ದೀನಿ, ಮತ್ತೆ ಟಯರ್ಡ್ ಆಗಿದ್ದಾರೆ, ಆದರೂ ಅವ್ರಿಗೆ ಕೆಲಸ ಹಚ್ತಾ ಎಲ್ಲ ಕಮೆಂಟಿಗೆ ಉತ್ತರ ಹಾಕಿ ಚಿನ್ನು ಈಗ ಮಲ್ಕೊಂಡ್ರು ನೋಡಿ. ನಾನು ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೊಂತ ಕುಂತಿದ್ದೆ, ಬೆಳಗ್ಗೆದಿಂದ ಮಾಡಿದ್ದೆ. ಟೈಮ್ ಎಷ್ಟಾಗೋದು, ಇನ್ನೂ ಚಾಯ್ ಕುಡಿಬೇಕು ನಾವು. ಕಮೆಂಟಿಗೆ ಆನ್ಸರ್ ಹಾಕಿ ಇನ್ನೂ ಹಾಡ ನೋಡೋದ್ರ ಹೋಗೋದಾರ. ಯಾವಾಗ ಹೇಳ್ತೀರಾ ರೀ? ರೀ ಚಾ ಬೇಕೇನ್ರಿ ಬಿಸಿ ಬಿಸಿ?
ಬೆಲ್ಲ ಸಕ್ಕರೆ.
ಹಾಲು ಒಳಗೆ ಚಾ ಬೇಕಂತ ನೋಡಿ, ಏನು ಮಾಡೋದು ಹೇಳಿ. ನಾವು ಮಲ್ಕೊಳಕ್ಕೆ ಹಂಗೆ ಒಳಗೆ ಹೋಗ್ತೀವಿ, ಅವಾಗ ಇವ್ರು ಇಲ್ಲ ಆರಾಮ್ ತಿರ್ಗಾಡ್ಕೋತಿರ್ತಾರೆ.
ನಂಗೆ ನಿಮಗೆ ಏನಾರ ಮಾತಾಡ್ರಂದ್ರೆ ಭಾಳ ಮಾತಾಡೋಕೆ ಆಗೋದಿಲ್ಲ. ಆದ್ರೂ ನಾ ಹೇಳತ್ತೇನೆ, ಇದ್ರೊಳಗೆ ಎಲ್ಲಾರು ಭಾಳ ಮೆಹನತ್ ಐತಿ, ಚಲೋ ಆಗೈತೆಲ್ಲ.
ಆಯ್ತು.
ಮತ್ತು ಅನ್ನಾದು ಇದ್ರೊಳಗೆ ಭಾಳ ದೊಡ್ಡ ರೋಲ್ ಐತಿ, ಅವ ಹೇಳವಲ್ಲ ಅಷ್ಟೇ. ಖರೆ ಎಲ್ಲ ದೊಡ್ಡ ರೋಲ್ ಅನ್ನಾದ ಐತಿ ಇದ್ರೊಳಗೆ.
ಹೇಳೋದು
ಅದೇ ಮೇನ್ ಕ್ಯಾಮೆರಾಮ್ಯಾನ್ ಮೇನ್ ಇರ್ತದೆ, ಯಾಕಂದ್ರೆ ಅವ್ರು ಸೆಟ್ಟಿಂಗ್ ಮಾಡೋದ ಕರೆಕ್ಟ್ ಕ ಇದು ಮಾಡ್ಕೊಂಡು
ನನ್ನ ಇದ್ರೊಳಗೆ ಒಂದು ಕ್ರಿಟಿಸೈಸರ್ ಇದ್ದೆ ಅಷ್ಟೆ.
ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಷ್ಟೇ.
ಹ್ಞೂ
ಅದನ್ನು ಒಂದು ಮಾಡಿದ್ಮೇಲೆ ಅದು ಮಾಡಾಕು ಜನ ಅಂತೆಲ್ಲ ರೆಡಿ ಇರ್ಬೇಕಲ್ಲ.
ಮಾಡಾಕಿದೇನಿ. ಮತ್ತು
ಸೇವಿಯರ್.
<laughs> ನೋಡಿ ಏನಂತ ಇದ್ದಾಳೆ, ಸೀರಿಯಲ್ ಅಂತಲ್ಲ, ನನ್ನ ಮನೆ ಒಳಗೆ ಒಂದು ಸೀರಿಯಲ್, ಮನೆ ಒಳಗಿಂದ ಸೀರಿಯಲ್ ದಿನಾಲು ಅದ ಒಂದು ಧಾರಾವಾಹಿ ಇದ್ದಂಗೆ ಐತೆ ನಮ್ದು. ಅದೇ ಸಂಗೀತಾಳ ಪ್ರಪಂಚ ಹೆಸರ, ಧಾರಾವಾಹಿ ಹೆಸರ ಅದೇ. ಮತ್ತೇನು ತಿಂತೀರೀಗ? ತಿನ್ಬರ್ರಿ ಸ್ವಲ್ಪ ಚೆನ್ನಾಗಿ ಪುರಿ ಮತ್ತು ಪುರಿ ಬೇಕಾದ್ರೆ ಬಿಸಿ ಬಿಸಿ ಮಾಡ್ಕೊಡ್ತೇನೆ, ತಿನ್ರಂತೆ ಬರ್ರಿ. ಯಾ ಚಾಪೆಯ ತುಂಬ ಜನ ಎಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ. ಬಹಳ ಅಂದ್ರೆ ಬಹಳ ನಮ್ಮ ಅಲಾರಿ ಅಲಾರಿ ಸಾಂಗ್ ಬಹಳಷ್ಟು ಓಡ್ತಾ ಇದೆ. ಕೃಷ್ಣನ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ. ಮತ್ತು ನಾನು ಚಾಯ್ ಮಾಡ್ಕೊಂಡು ಇದ್ದೀನಿ. ಮತ್ತು ಅತ್ತೆಗೂ ಪ್ರೋಟೀನ್ ಕೊಟ್ಟೆ, ಅವರು ಕುಡಿತಾ ಇದ್ದಾರೆ. ಸಮ್ಮನು ತಿಂತಾ ಇದ್ದಾಳೆ ಪುರಿ ಮತ್ತು ಭಾಜಿ ಅದು ಎಲ್ಲ ತಿನ್ ಮಾಡಿದ್ವಿ ಅಲ್ಲಿ ತಿಂತಾ ಇದ್ದಾಳೆ. ಅಪ್ಪಗೂ ಕೊಡ್ತೀನಿ ಈಗ, ಮಾಡಿ ಪುರಿ ಸ್ವಲ್ಪ ಲಟ್ಟಿಸ್ಬೇಕು. ಮತ್ತು ಅತ್ತೆನೂ ಟಿ ವಿ ನೋಡ್ಕೊತ ಪ್ರೋಟೀನ್ ಕುಡಿತಾ ಇದ್ದಾರೆ. ಮತ್ತು ನನಗೆ ಇಡ್ಲಿದದು ಸಣ್ಣದು ಮಾಡೋದಿದೆ, ಭಾಳ ಕೆಲಸ ಇದೆ ನನಗೆ ಇನ್ನೂ.
अरे यालाच नाही तिकडं म्हणताना काय करू आजी?
ಇಲ್ಲಿ ನೋಡಿ ಅತ್ತೆಗೆ ಬಿಸಿ ರೊಟ್ಟಿ ಮಾಡಿದೆ, ನುಗ್ಗೆಕಾಯಿ ಸಾರದ, ಅನ್ನ ಮೊಸರು ಎಲ್ಲ ಊಟ ಕೊಡ್ತೀನಿ ಅತ್ತೆಗೆ ಈಗ. ನೋಡಿ ಅತ್ತೆ ಊಟ ಕೂತಿದ್ದಾರೆ, ಸಣ್ಣ ಮಾಡ್ತಾ ಇದ್ದೀನಿ. ನೋಡಿ ನಾಳೆ ನಮ್ಮ ಮನೆಯೊಳಗೆ ಇಡ್ಲಿ ಅದ. ಅತ್ತೆ ಇಲ್ಲಿ ತಿಂತಾ ಇದ್ದಾರೆ ನೋಡಿ ಕೂತ್ಕೊಂಡು. ಟೈಮ್ ಎಷ್ಟಾಗೈತೆ ನೋಡಿ ಇಲ್ಲಿ, ಎಂಟೂವರೆ. ಮಲ್ಕೊಳ್ಳೋ ಟೈಮ್ ಆಗೈತಿ ಈಗ ಅವ್ರದ್ದು.
ಶ್ರೀಕೃಷ್ಣ ಜನ್ಮಾಷ್ಟಮಿ ನಾಳೆ ನಾಡದ್ದು ಬರ್ತಾ ಇದೆ. ಸೊ ಅಂಗವಾಗಿ ಈ ಒಂದು ವಿಡಿಯೋನ, ಶ್ರೀಕೃಷ್ಣನ ವಿಡಿಯೋನ ಈಗಾಗಲೇ ಬಿಟ್ಟಿದ್ವಿ. ಸೊ ತಾವೆಲ್ಲ ನೋಡಿ ಹರಿಸಿ ಸಪೋರ್ಟ್ ಮಾಡಿ. Thank you, good night.
Okay, ಭಾಳ ಖುಷಿ ಆಗೈತೆ ನನಗಂತೂ ಇವತ್ತು. ನಾನು ಎಷ್ಟು ಲೇಟ್ ಆದರೂ ಇನ್ನೂ ವಿಡಿಯೋ ಮುಗ್ಸೋಕೆ ಆಗ್ತಾ ಇಲ್ಲ ನನಗೆ. ಹಂಗೆ ಕಮೆಂಟ್ಗಳು ಬರ್ತಾ ಇದಾವ, ಅದಕ್ಕೆ ಕಮೆಂಟಿಗೆ ಉತ್ತರ ಕೊಡ್ತಾ ಇದ್ದೀವಿ. ಮತ್ತು ಎಲ್ಲ ಕೆಲಸನೂ ಮುಗಿಸ್ಕೊಂಡ್ವಿ. ಮತ್ತು ನಾಳೆ ನಾವು ಈ ವಿಡಿಯೋ ನಾಳೆ ಬರ್ತದೆ ಬೆಳಿಗ್ಗೆ, ಇವತ್ತಿಂದ ಏನೇನು ಮಾಡಿದೀವಲ್ಲ ಶನಿವಾರದ. ಆಮೇಲೆ ಮತ್ತೆ ಬಿಹೈಂಡ್ the scene ಬಿಡೋರದೇ ನಾವು ನಾವು ಹಾಡ ಮಾಡ್ಬೇಕಾದ್ರೆ ಎಷ್ಟು ತ್ರಾಸ ಆಗೈತಲ್ಲ ನಮಗೆ, ಆ ಸೀನ್ಗಳು ನಿಮಗೆ ನೋಡ್ರಿ. ಅವು ನೋಡಿದ್ಮೇಲೆ ಮತ್ತೆ ನಿಮಗೆ ಬರೀ ಬರೀ ಹಾಡ ನೋಡ್ಬೇಕು ಅನಿಸ್ತೈತಿ. ಆ ರೀತಿ ನಮ್ದು ಆಗೈತಿ. ಆ, ಅವಾಗ ನೋಡಿದಾಗ ನಿಮ್ಗೆ ಗೊತ್ತಾಗ್ತದೆ. ಮತ್ತು ಈ ವಿಡಿಯೋ ನೋಡಿ ಸಲುವಾಗಿ ಭಾಳ ಅಂದ್ರೆ ಭಾಳ ಧನ್ಯವಾದ ನಿಮ್ಗೆ.